ನೇಪಾಳದ ಸದ್ಯದ ಸ್ಥಿತಿಗೆ ಕಾರಣ ಏನು? ಕೇವಲ ಎರಡೇ ಎರಡು ದಿನಗಳೊಳಗೆ ಒಂದು ಸರ್ಕಾರವನ್ನೇ ಉರುಳಿಸುವಷ್ಟು ಜನಾಕ್ರೋಶ ಸೃಷ್ಟಿಯಾದದ್ದು ಹೇಗೆ? ಜೆನ್ಜೆಡ್ ಎಂಬ NGO ಒಂದು ಕೊಟ್ಟ ಕರೆಗೆ ಜನರು ಈ ಪರಿ ಬೀದಿಗೆ ಇಳಿಯಲು ಸಾಧ್ಯವೇ? ಮೊನ್ನೆ ಶ್ರೀಲಂಕಾ, ನಿನ್ನೆ ಬಾಂಗ್ಲಾದೇಶ, ಇವತ್ತು ನೇಪಾಳ. ನಮ್ಮ ನೆರೆಹೊರೆಯ ರಾಷ್ಟ್ರಗಳಲ್ಲಿ ಏನಾಗ್ತಾ ಇದೆ? ಈ ಮೂರು ರಾಷ್ಟ್ರಗಳ ಜನಾಕ್ರೋಶದಲ್ಲಿ ಕೇಳಿಬಂದ ಸಾಮಾನ್ಯ ಕಾರಣ ಏನಂದ್ರೆ, ಒಂದು ಭ್ರಷ್ಟಾಚಾರ, ಇನ್ನೊಂದು ನಿರುದ್ಯೋಗ. ಈ ಮೂರು ರಾಷ್ಟ್ರಗಳ ಪ್ರತಿಭಟನಾಕಾರರು ಗುರಿಯಾಗಿಸಿಕೊಂಡದ್ದು ಅಧ್ಯಕ್ಷರನ್ನು, ಪ್ರಧಾನಿಯನ್ನು, ಸಚಿವರನ್ನು ಮತ್ತು ಪಾರ್ಲಿಮೆಂಟನ್ನು. ಪ್ರತಿಭಟನೆಯಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡದ್ದು ಯುವ ಸಮೂಹ. ಆದ್ದರಿಂದಲೇ ಪ್ರಶ್ನೆಯೊಂದನ್ನು ಕೇಳಲೇಬೇಕಾಗಿದೆ. ಒಂದು ನಿಮಿಷ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಗೆಳೆಯರು ಮತ್ತು ಕುಟುಂಬಿಕರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನೇಪಾಳದ ಪರಿಸ್ಥಿತಿ ಭಯಾನಕವಾಗಿದೆ. ಅಲ್ಲಿಯ ಅಧ್ಯಕ್ಷರಿಂದ ಹಿಡಿದು ಪೊಲೀಸರವರೆಗೆ ಯಾರೂ ಸುರಕ್ಷಿತರಲ್ಲ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿಯ ಸಚಿವರನ್ನು ಅಟ್ಟಾಡಿಸಿ ಹೊಡೆಯಲಾಗಿದೆ. ಮಾಜಿ ಪ್ರಧಾನಿ ಜಲನಾಥ್ ಖನಾಲ್ ಅವರ ಮನೆಗೆ ಬೆಂಕಿ ಕೊಡಲಾಗಿದೆ. ಅವರ ಪತ್ನಿ ರಾಜ್ಯಲಕ್ಷ್ಮಿ ಚಿತ್ರಾಕಾರ್ ಸಜೀವ ದಹನವಾಗಿದ್ದಾರೆ. ಅಲ್ಲಿನ ಹಣಕಾಸು ಸಚಿವರನ್ನು ಬೆತ್ತಲೆಗೊಳಿಸಿ ಥಳಿಸಲಾಗಿದೆ. ಎತ್ತರದ ಸ್ಥಳದಿಂದ ಕೆಳಗೆ ನೂಕಿ ಹಾಕಲಾಗಿದೆ. ಒಂದು ಕಡೆ ಪೊಲೀಸ್ ಠಾಣೆಗೆ ದಾಳಿ ಮಾಡಿ ಮೂವರು ಪೊಲೀಸರನ್ನು ಭೀಕರವಾಗಿ ಥಳಿಸಿ ಹತ್ಯೆ ಮಾಡಲಾಗಿದೆ. ರಾಜಕಾರಣಿಯಾಗಿ ಮಾರ್ಪಟ್ಟಿರುವ ಕಮ್ಯುನಿಸ್ಟ್ ಮುಖಂಡ ಪ್ರಚಂಡರಿಂದ ಹಿಡಿದು ನಿರ್ಗಮಿತ ಪ್ರಧಾನಿ ಕೆಪಿ ಒಲಿ, ಮಾಜಿ ಪ್ರಧಾನಿ ಶೇರ್ ಬಹದ್ದೂರ್ ದೇವ್ಬಾ ಸಹಿತ ಯಾರೂ ಸುರಕ್ಷಿತರಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕದ್ದು ಮುಚ್ಚಿ ಓಡಿ ಹೋಗಿ ಇವರೆಲ್ಲ ಬದುಕುವಂತಾಗಿದೆ. ಜನಾಕ್ರೋಶದ ಸ್ವರೂಪ ಹೇಗಿದೆ ಅಂದರೆ ರಾಜಕಾರಣಿಗಳಿಗೆ ತಪ್ಪಿಸಿಕೊಳ್ಳುವುದಕ್ಕೂ ಸಮಯ ಸಿಗಲಿಲ್ಲ. ಕೇವಲ ಎರಡೇ ಎರಡು ದಿನಗಳಲ್ಲಿ ಪ್ರತಿಭಟನಾಕಾರರು ಪಾರ್ಲಿಮೆಂಟನ್ನು ಸುತ್ತುವರೆದಿದ್ದಾರೆ, ಬೆಂಕಿ ಕೊಟ್ಟಿದ್ದಾರೆ. ಸಚಿವರುಗಳು ಭೀತಿಯಿಂದ ಬೀದಿಯಲ್ಲಿ ಓಡಾಡುವಂತಾಗಿದೆ. ಕಳ್ಳ ಪ್ರಧಾನಿ ದೇಶ ತೊರೆಯಿರಿ ಎಂದು ಜನರು ಘೋಷಣೆ ಕೂಗ್ತಾ ಇದ್ರು. ಸೆಪ್ಟೆಂಬರ್ 5ರಂದು ನೇಪಾಳ ಸರ್ಕಾರ ದೇಶಾದ್ಯಂತ ಸೋಷಿಯಲ್ ಮೀಡಿಯಾವನ್ನು ನಿಷೇಧಿಸಿತು. ಇದಕ್ಕೆ ಸುಪ್ರೀಂ ಕೋರ್ಟ್ನ ಆದೇಶವೇ ಕಾರಣವಾಗಿತ್ತು.
WhatsApp, YouTube, Snapchat, X, Facebook, Instagram ಇತ್ಯಾದಿಗಳು ನೇಪಾಳದ ಕಾನೂನಿನ ಅನ್ವಯ ನೋಂದಾಯಿಸಿಕೊಂಡಿರಲಿಲ್ಲ ಅನ್ನುವುದು ಈ ನಿಷೇಧಕ್ಕೆ ಕಾರಣವಾಗಿ ಕೊಡಲಾಯಿತು. ಆದರೆ ಜನರ ಆಕ್ರೋಶಕ್ಕೆ ಇದು ಬಾಹ್ಯ ಕಾರಣ ಮಾತ್ರ ಆಗಿತ್ತು. ನೇಪಾಳದ ಯುವ ಸಮೂಹ ಭ್ರಷ್ಟಾಚಾರ ಮತ್ತು ನಿರುದ್ಯೋಗದ ವಿರುದ್ಧ ತೀವ್ರ ಅಸಮಾಧಾನವನ್ನು ಹೊಂದಿತ್ತು. ಸೋಷಿಯಲ್ ಮೀಡಿಯಾದ ನಿಷೇಧವು ಈ ಅಸಮಾಧಾನ ಆಕ್ರೋಶವಾಗಿ ಪ್ರಕಟವಾಗಲು ನೆಪವಾಯಿತು ಎಂದೇ ಅನಿಸುತ್ತೆ. ನಿಜವಾಗಿ ಇಂತಹ ಜನಾಕ್ರೋಶ ಅತ್ಯಂತ ಅಪಾಯಕಾರಿ. ಜನರು ಬೀದಿಗಿಳಿದಾಗ ಅವರ ಜೊತೆಗೆ ಕ್ರಿಮಿನಲ್ಗಳು, ದುಷ್ಕರ್ಮಿಗಳು ಸೇರಿಕೊಳ್ತಾರೆ. ಆ ಬಳಿಕ ಪ್ರತಿಭಟನೆಗೆ ಯಾರು ಕರೆ ನೀಡಿದ್ದಾರೋ ಅವರ ಕೈಯಲ್ಲಿ ಪ್ರತಿಭಟನಾಕಾರರು ಇರುವುದೇ ಇಲ್ಲ. ದೇಶದಲ್ಲಿ ಅರಾಜಕತೆ ಸೃಷ್ಟಿಯಾಗತ್ತೆ, ಹಿಂಸೆ ಸ್ಫೋಟಗೊಳ್ಳುತ್ತೆ, ಯಾರನ್ನು ಯಾರು ನಿಯಂತ್ರಿಸದಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ, ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನು ಲೂಟಿ ಮಾಡಲಾಗತ್ತೆ, ಬೆಂಕಿ ಹಚ್ಚಲಾಗತ್ತೆ. ನಿರ್ದಿಷ್ಟ ಧರ್ಮಗಳನ್ನು, ಜಾತಿಗಳನ್ನು ಗುರಿ ಮಾಡಿ ಹಿಂಸೆ ಎಸಗುವುದಕ್ಕೆ ಇಂತಹ ಸಂದರ್ಭಗಳನ್ನು ಬಳಸಲಾಗತ್ತೆ. ಇಂತಹ ಸಂದರ್ಭಗಳಲ್ಲಿ ಸೇನೆಯು ಅಸಹಾಯಕವಾಗುತ್ತೆ. ನಾಗರಿಕರಿಗೆ ರಕ್ಷಣೆ ಕೊಡುವ ಬದಲು ಪ್ರತಿಭಟನಾಕಾರರನ್ನು ನಿಯಂತ್ರಿಸುವುದೇ ಸೇನೆಯ ಮುಖ್ಯ ಕೆಲಸವಾಗಿ ಬಿಡುತ್ತೆ. ಇಂತಹ ಅರಾಜಕ ಸ್ಥಿತಿಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಜೀವಹಾನಿಯಾಗತ್ತೆ, ಕೋಟ್ಯಾಂತರ ರೂಪಾಯಿಯ ಸೊತ್ತು ವಿತ್ತಗಳು ನಾಶವಾಗತ್ತೆ. ನೆರೆಯ ಮೂರೂ ರಾಷ್ಟ್ರಗಳ ಬೆಳವಣಿಗೆಯಿಂದ ನಮ್ಮನ್ನಾಳುವವರು ಕಲಿತುಕೊಳ್ಳಬೇಕಾದ ಪಾಠ ಏನಂದ್ರೆ, ಶೋಷಕ ಮನಸ್ಥಿತಿಯಿಂದ ಹೊರಬರೋದು, ಭ್ರಷ್ಟಾಚಾರಕ್ಕೆ ಕೊನೆ ಹಾಡೋದು, ಉದ್ಯೋಗವನ್ನು ಸೃಷ್ಟಿಸೋದು, ಬಹಳ ಮುಖ್ಯವಾಗಿ ಜನಪ್ರತಿನಿಧಿಗಳು ಪ್ರಭುಗಳಂತಾಡದೆ ಜನರಿಗೆ ವಿನೀತವಾಗಿರೋದು, ಜನರನ್ನು ಧರ್ಮ ಜಾತಿಯ ಹೆಸರಲ್ಲಿ ವಿಭಜಿಸದೆ ದೇಶದ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಳ್ಳೋದು. ಭಾರತಕ್ಕೆ ನೇಪಾಳ ಎಂದು ಮಾದರಿ ಆಗದಿರಲಿ. ಇದೇ ವೇಳೆ ಯುವ ಸಮೂಹ ನಮ್ಮನ್ನು ಗಮನಿಸ್ತಾ ಇದೆ ಎಂಬ ಎಚ್ಚರ ನಮ್ಮನ್ನಾಳುವವರಲ್ಲಿ ಸದಾ ಇರಲಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.